ಗುರು ಮೇರಿ ಪೂಜಾ, ಗುರು ಗೋವಿಂದ.
ನಿಜಕ್ಕೂ ಕೂಡ ಜಗತ್ತಿನಲ್ಲಿ ಯಾರಿಗೂ ಆಗ್ಲಾರ್ದಂತ ಅನುಭವಗಳು ಮತ್ತೆ ಅಷ್ಟೊಂದು ಅಗಾಧ ಶಕ್ತಿ ನಮ್ ಗುರುದೇವಲ್ಲಿ ಇದೆ. ಸಮಯ ಬಗೆಹರಿಸಲಾರದ ಸಮಸ್ಯೆಗಳನ್ನ ಪರಿಹಾರ ಮಾಡಕ್ಕೆ ಶಕ್ತಿ ಭಗವಂತನಲ್ಲಿದೆ. ನಮ್ಮಲ್ಲಿರೋ ಶಕ್ತಿನೇ ಜಾಗೃತಿ ಆಗುತ್ತೆ. ಇದರಲ್ಲಿ ಯಾವುದೇ ಏನು ಕಣ್ ಕಟ್ಟಿಲ್ಲ, ಮೋಡಿ ಇಲ್ಲ, ಮಾಟ ಇಲ್ಲ. ನಮ್ಮಲ್ಲಿರೋ ಶಕ್ತಿನೇ ನಮಗೆ ಅನುಭವಕ್ಕೆ ಬರುತ್ತೆ ಅದು. ಹಾಗಾಗಿ ನಾವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಇದರಲ್ಲಿ ನನಗೆ ಮೇನ್ ಬ್ಯಾಕ್ ಪೈನು ಕಡಿಮೆ ಆಯ್ತು, ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಯ್ತು, ಇನ್ನೂ ಬಾರಿ ಬಾರಿ ಸಮಸ್ಯೆಗಳು ಕಡಿಮೆ ಆದವು. ಆಮೇಲೆ ಕೆಲವೊಂದೊಂದು ವಿಚಾರಗಳು ನಮಗೆ ಸಾಕ್ಷಾತ್ ಗುರುಗಳು ಏನು ಅವಾಗ್ತಕ್ಕಂಥವು ಕೆಲವು ಬಾರಿ ಒಂದು ಇಂಡಿಕೇಶನ್ ಮುಖಾಂತರ ಮುಂಚೆನೆ ಗೊತ್ತಾಗುತ್ತೆ. ಈ ತರ ಅನೇಕ ನೂರಾರು ತರ ಅನುಭವಗಳಾಗ್ತವೆ. ನಾನು ಈ ಒಂದು ಧ್ಯಾನಕ್ಕೆ ಬಂದ ಮೇಲೆ ಈ ದೊಡ್ಡ ಗುಡ್ದಂಗ್ ಬಂದಂತ ಸಮಸ್ಯೆಗಳು ಕೂಡ ಹೂವಿನ ತರ ಎತ್ಕೊಂಡು ಬಗೆಹರಿದಿದ್ದಾವೆ. ಆ ತರ ಇದೆ. ಏನು ಎಲ್ಲಾ ಶಕ್ತಿಗಿನ್ನ ಅಗಾಧವಾದ ಶಕ್ತಿ, ಅಗೋಚರವಾದ ಶಕ್ತಿ ನಮ್ ಜೊತೆಲಿ ಇದೆ ಅಂತೇಳಿ ನಾನು ಇವತ್ತು ಹೇಳ್ತೀನಿ. ಇದ್ರ ಬಗ್ಗೆ ಇನ್ನು ಹೇಳ್ತಾ ಹೇಳ್ತಾ ಮಾತಾಡ್ತಾ ನಮಗಾಗಿರೋ ಅನುಭವಗಳನ್ನ ಹೇಳ್ತಾ ಹೋದ್ರೆ ಬಹಳ ರೋಮಾಂಚನ ಆಗುತ್ತೆ. ನಿಜಕ್ಕೂ ಕೂಡ ಬಹಳ ಅದ್ಭುತವಾಗಿದೆ. ಸಾಧಕರಿಗೆ ಅದರ ಫಲ ಭಗವಂತ ಕೊಟ್ಟೆ ಕೊಡ್ತಾನೆ. ನಾವು ಭಗವಂತನ ಒಂದು ನಾಮಸ್ಮರಣೆ ಮಾಡ್ಕಂತ ಗುರುದೇವರ ಒಂದು ಇದ್ರಲ್ಲಿದ್ರೆ 100ಕ್ಕೆ 100 ಎಲ್ಲ ಸಮಸ್ಯೆಗೂ ಪರಿಹಾರ ಅಂತೇಳಿ ಘಂಟಾಘೋಷವಾಗಿ ಎಲ್ಲಿ ನಿಂತ್ಕೊಂಡ್ ಬೇಕಾದ್ರೆ ಹೇಳ್ಬೋದು. ಯಾರ್ಯಾರು ಏನೇನೋ ಹೇಳ್ತಾರೆ, ಬಟ್ ನಾವಂತೂ ಯಾವುದೇ ಒಂದು ಅಳುಕಿಲ್ದಲೆ ಇದರಲ್ಲಿ ಸಮಸ್ಯೆ ಎಲ್ಲಾ ಸಮಸ್ಯೆನೂ ಪರಿಹಾರ ಆಗ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆ ತರ ಅಗಾಧವಾದ ಶಕ್ತಿ ಇದೆ.